Hi friends, welcome to Chef Swamy's Kitchen. ಇದು ಫುಕೆಟ್ನ ವಾಟ್ ಚಾಲಾಂಗ್ ಅನ್ನೋ ಟೆಂಪಲ್ ವಿಡಿಯೋನ ಎರಡನೇ ಭಾಗ. ನೀವು ಮೊದಲನೇ ಭಾಗ ನೋಡಿಲ್ಲ ಅಂತಂತಂದ್ರೆ ಹೋಗಿ ಆಸ್ ಯೂಶುವಲ್ ಫಟಾರ್ ಅಂತ ಹೋಗಿ ಟಕರ್ ಅಂತ ನೋಡ್ಕೊಂಡು ಬಂದ್ಬಿಡಿ. ಆಗ ನಿಮಗೆ ಈ ವಿಡಿಯೋ ಫುಲ್ ಆಗಿ ಅರ್ಥ ಆಗುತ್ತೆ. ಇಲ್ಲಿ ನಾ ಮೊದಲೇ ಹೇಳಿದ ಹಾಗೆ ಮೇನ್ ಮೂರು ಟೆಂಪಲ್ಗಳಿದೆ. ಬಟ್ ಆದರೂ ಇಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಸಣ್ಣ ಸಣ್ಣ ಪ್ರೇಯರ್ ಸ್ಪೇಸ್ಗಳಿದೆ. ಅದೇ ರೀತಿ ಈ ಜಾಗದಲ್ಲಿ ಒಂದು ಪ್ರೇಯರ್ ಸ್ಪೇಸ್ ಇದೆ. ಇಲ್ಲಿ ಆಯಿಲ್ ಪೇಂಟಿಂಗ್ ನಲ್ಲಿ ಬುದ್ಧನ ಫುಲ್ ಹಿಸ್ಟ್ರಿನ ಅವರು ಪೇಂಟ್ ಮಾಡಿದ್ದಾರೆ. ಜೊತೆಗೆ ಇದೆಲ್ಲ ಹ್ಯಾಂಡ್ ಪೇಂಟೆಡ್, ಎಲ್ಲಾನು ಅವರು ಖುದ್ದಾಗಿ ಹ್ಯಾಂಡ್ ಪೇಂಟಿಂಗ್ ಮಾಡಿದ್ದಾರೆ ಈ ಜಾಗದಲ್ಲಿ. ಒಂದೊಂದು ಒಂದೊಂದು ಪೇಂಟಿಂಗ್ ಕೂಡ ಫುಲ್ ಫುಲ್ ಡೀಟೇಲ್ಡ್ ಆಗಿ ಇದೆ. ಬಟ್ ಬುದ್ಧ ಬಂದು ಇಂಡಿಯನ್, ಆದರೆ ಇಲ್ಲಿರುವಂಥ ಎಲ್ಲ ಪೇಂಟಿಂಗ್ಗಳು ಒಂಥರ ತಾಯಿ ಜನಗಳಿಗೆ ಹೇಗಿದ್ದಾರೆ ಹಾಗೆ ಈ ಪೇಂಟಿಂಗ್ಗಳು ಫುಲ್ಲು ಅವರು ಮಾಡಿದ್ದಾರೆ. ಇಲ್ಲಿ ಬಂದ್ರೆ ಬುದ್ಧನಿಗೆ ಪ್ರೇಯರ್ ಮಾಡೋದಕ್ಕೋಸ್ಕರ ಬುಕ್ಗಳೆಲ್ಲ ಇದೆ. ಆದರೆ ನಾನು ಇದೇ ಫಸ್ಟ್ ಟೈಮ್ ಒಂದು ಬುದ್ಧ ಟೆಂಪಲ್ನಲ್ಲಿ ಕ್ಯಾಂಡಲ್ಸ್ಗಳನ್ನ ಹಚ್ತಾರೆ. ಇಲ್ಲಿ ಕ್ಯಾಂಡಲ್ಸ್ಗಳು ನೀವು ಹೊರಗಡೆಯಿಂದ ತರ್ಬೋದು, ಇಲ್ಲ ಅಂತಂದ್ರೆ ಇಲ್ಲಿ ಸುಮಾರು ಕ್ಯಾಂಡಲ್ಸ್ಗಳನ್ನ ಇಟ್ಟಿರ್ತಾರೆ. ನೀವು ಆ ಕ್ಯಾಂಡಲ್ಸ್ಗಳನ್ನ ಹಚ್ಚಿ ಇಲ್ಲಿ ನೀವು ಪ್ರೇಯರ್ ಮಾಡ್ಬೋದು. ಜೊತೆಗೆ ಈ ಗಂಧದ ಕಡ್ಡಿಗಳು ಕೂಡ ಅವೈಲಬಲ್ ಇರುತ್ತೆ. ನೀವು ಅಲ್ಲಿ ಆ ಗಂಧದ ಕಡ್ಡಿಗಳನ್ನ ಅಲ್ಲಿ ಹಚ್ಚಿ ನೀವು ನಿಮ್ಮ ಪ್ರೇಯರ್ಸ್ಗಳನ್ನ ಮಾಡ್ಬೋದು. ಇಲ್ಲಿದ್ದಂತ ಒಂದು ಮಾಂಕ್, ಒಂದು ಮೂರ್ ಜನ ಮಾಂಕ್ಗಳ ಸ್ಟ್ಯಾಚ್ಯೂಸ್ಗಳನ್ನ ಮಾಡಿದ್ದಾರೆ. ಅದನ್ನ ಇಲ್ಲೇ ಇಟ್ಟಿದ್ದಾರೆ. ಮತ್ತೆ ಅವರು ಯೂಸ್ ಮಾಡಿದಂತ ಚೇರ್ಸ್ಗಳು ಕೂಡ ಇಲ್ಲೇ ಇದೆ. ಹಾಗೆ ಈ ಜಾಗದಲ್ಲಿ ಅವರು ಡೊನೇಷನ್ ಮಾಡೋದಕ್ಕೋಸ್ಕರ ಇಟ್ಟಿದ್ದಂತ ವಸ್ತುಗಳನ್ನೆಲ್ಲ ಇಲ್ಲಿ ನಾವು ನೋಡ್ಬೋದು. ಅದನ್ನ ಅವರು ಇಟ್ಟು ಯಾರಿಗೆ ಬೇಕು ಆ ಡೊನೇಷನ್ಗಳನ್ನ ಅವರು ಇಲ್ಲಿ ಕೊಡ್ತಾರೆ. ನಾನು ಮೊದಲೇ ಹೇಳಿದಾಗೆ ಈ ವಾಟ್ ಚಾಲಾಂಗ್ ಟೆಂಪಲ್ ಬಂದು ಈ ಥಾಯ್ಲೆಂಡ್ನಲ್ಲಿ ಮೋಸ್ಟ್ ವಿಸಿಟೆಡ್ ಪ್ಲೇಸ್, ಹಾಗೆ ತುಂಬ ಲಾರ್ಜೆಸ್ಟ್ ಟೆಂಪಲ್. ಈ ಟೆಂಪಲ್ ಬಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ತೆರೆದಿರುತ್ತೆ. ಹೊರಗಡೆ ಸುಮಾರು ಮಾರ್ಕೆಟ್ ವಸ್ತುಗಳಿದೆ. ಇಲ್ಲಿ ಸುಮಾರು ನಿಮಗೆ ಬೇಕಾದಂಥ ವಸ್ತುಗಳನ್ನ ಅವರು ಅಲ್ಲಿ ಸೇಲ್ ಮಾಡ್ತಾರೆ. ಹಾಗೆ ಥಾಯ್ಲೆಂಡ್ನ ಬಟ್ಟೆಗಳು, ಅಲ್ಲಿನ ಗೊಂಬೆಗಳು, ಅಲ್ಲಿನ ಯುನಿಕ್ ಆದ ವಿಷಯಗಳು ಕೂಡ ಅಲ್ಲಿ ಸೇಲ್ ಮಾಡ್ತಾರೆ. ಬಟ್ ಇಲ್ಲೂ ಯಾವುದೇ ರೀತಿ ಲಿಕ್ಕರ್ಗೆ ರೆಸ್ಟ್ರಿಕ್ಷನ್ಸ್ ಇಲ್ಲ. ಯಾರು ಬೇಕಾದರೂ ಇಲ್ಲಿ ಬಿಯರ್ಸ್ ಮತ್ತು ಡ್ರಿಂಕ್ಗಳನ್ನ ನೀವು ತಗೊಂಡು ಇಲ್ಲಿ ಕುಡಿಬೋದು. ಈ ಟೆಂಪಲ್ನ ಎಂಟ್ರಿಗೆ ಯಾವುದೇ ರೀತಿ ಚಾರ್ಜಸ್ಗಳಿಲ್ಲ ಹಾಗೂ ಪಾರ್ಕಿಂಗ್ ಕೂಡ ಫ್ರೀಯಾಗೇ ಇರುತ್ತೆ. ಅಲ್ಲಿ ಬಂದು ನೀವು ಇಡುವಂಥ ಬೈಕ್, ಕಾರ್ಗಳಿಗೂ ಕೂಡ ಯಾವುದೇ ರೀತಿ ಪಾರ್ಕಿಂಗ್ ಚಾರ್ಜಸ್ಗಳನ್ನ ಅವರು ತಗೊಳ್ಳಲ್ಲ. ಈ ಟೆಂಪಲ್ಲು ಮೇಯ್ನ್ ಆಗಿ ಈ ಬೇರೆ ಬೇರೆ ದೇಶಗಳಿಂದ ಬರೋರು, ಸ್ಪೆಷಲಿ ಇಂಡಿಯಾದಿಂದ ಬರೋರು ಎಲ್ಲರೂ ಇಲ್ಲಿಂದ ಚೈನಾಗೆ ಹೋಗ್ತಾ ಇರೋ ಟೈಮಲ್ಲಿ ಈ ಜಾಗದಲ್ಲಿ ಬಂದವರು ಸ್ವಲ್ಪ ದಿನ ತಂಗಿ ಇಲ್ಲಿ ವಿಶ್ರಾಂತಿ ತಗೊಂಡು ಅದಾದಮೇಲೆ ಚೈನಾಗೆ ಅವರು ಟ್ರಾವೆಲ್ ಮಾಡ್ತಾ ಇದ್ರಂತೆ. ಮೋಸ್ಟ್ಲಿ ಆಗಿನ ತಂಗಿದಂಥ ಜಾಗಗಳೇ ಈಗ ಈ ಪರ್ಟಿಕ್ಯುಲರ್ ಮನೆ. ಇದು ಒಂಥರ ಮನೆ ಥರ ಇದೆ. ಇಲ್ಲಿ ಒಳಗೆ ಹೋದ ತಕ್ಷಣ ನಿಮಗೆ ಫಸ್ಟ್ ಆ ಡೋರ್ನಲ್ಲಿರುವಂಥ ಎಲ್ಲ ಡಿಸೈನ್ ಕಾರ್ವಿಂಗ್ಸ್ಗಳನ್ನ ನೀವು ನೋಡ್ಬೋದು. ಈ ಜಾಗ ಮೋಸ್ಟ್ಲಿ ಅವರು ಇದ್ದ ಟೈಮ್ನಲ್ಲಿದ್ದಂಥ ಈ ಗ್ರಾಮ ಥರ ಕಾಣಿಸ್ತಾ ಇದೆ. ಹಾಗೆ ಒಳಗೆ ಹೋದ ತಕ್ಷಣ ನನಗಂತೂ ಗಾಬರಿನೇ ಆಗೋಯ್ತು, ಯಾರೋ ಇನ್ನಿಬ್ರು ಮಾಂಕ್ಗಳು ಇಲ್ಲೇ ಕೂತಿದಾರಲ್ಲ ಅಂತೇಳಿ. ಬಟ್ ಅದೆರಡು ಸ್ಟ್ಯಾಚು, ಈ ಕ್ಯಾಂಡಲ್ನಲ್ಲಿ ಮಾಡಿದಂಥ ಸ್ಟ್ಯಾಚುಗಳನ್ನ ಮಾಡಿದ್ದಾರೆ. ಹಾಗೆ ಈ ಜಾಗದಲ್ಲಿ ಎ ಸಿ ಹಾಕಿದ್ದಾರೆ. ಬರೀ ಸ್ಟ್ಯಾಚುಸ್ಗಳ ತಾನೇ, ಈ ಜಾಗದಲ್ಲಿ ಅವರು ಮೊದಲು ಇದ್ದ ಜಾಗ ತಾನೇ ಅಂತೇಳಿ ಅದನ್ನು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡದೆ ಅದನ್ನು ಈಗಲೂ ಕೂಡ ಅವರು ಇರೋ ಹಾಗೇನೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಫುಲ್ ಚಿಲ್ಡ್ ಎ ಸಿನ ಹಾಕಿದ್ದಾರೆ. ಹಾಗೆ ಅವರು ಯೂಸ್ ಮಾಡಿದಂಥ ಪದಾರ್ಥಗಳನ್ನ ಇಲ್ಲೇ ಇಟ್ಟಿದ್ದಾರೆ. ಶಿಷ್ಯಂದ್ರು ಎದುರಿಗೆ, ಹಾಗೆ ಒಳಗೆ ಬಂದ ತಕ್ಷಣ ಅವರ ಗುರುಗಳು ಇರೋ ಹಾಗೆ ಈ ಮನೆ ಮೊದಲು ಹೇಗಿತ್ತು ಹಾಗೆ ಅವರು ಈಗಲೂ ಕೂಡ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಈ ಮರಗಳೆಲ್ಲ ಒಳ್ಳೆ ರೋಸ್ ವುಡಲ್ಲಿ ಮಾಡಿದ್ದಾರೆ. ಈಗಲೂ ಕೂಡ ತುಂಬ ತಣ್ಣಗೆ ನೀಟಾಗಿ. ಹಾಗೆ ಈ ಮಾಂಕ್ಗಳು ಉಪಯೋಗಿಸಿದಂಥ ವಸ್ತುಗಳನ್ನ ಈಗಲೂ ಅವರು ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದಾರೆ. ಅಲ್ಲಿ ಒಂದು ಶೆಲ್ಫ್, ಒಂದೆರಡು ಮೂರು ಶೆಲ್ಫ್ಗಳಿದೆ. ಅಲ್ಲಿ ಇವರು ಯೂಸ್ ಮಾಡಿದಂಥ ಪಾಟ್ಗಳು, ಬೌಲ್ಗಳು ಎಲ್ಲಾನು ಈಗಲೂ ಕೂಡ ಪ್ರಿಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ, ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಮುಗಿಸಿದ ತಕ್ಷಣ ಸ್ವಲ್ಪ ದೂರ ನಡೆದು ಬರುವ ಟೈಮ್ನಲ್ಲಿ ಲೆಫ್ಟ್ ಸೈಡ್ನಲ್ಲಿ ಇನ್ನೊಂದು ದೊಡ್ಡ ಒಂದು ಟೆಂಪಲ್ ಕಾಣಿಸ್ತು. ಅದು ಮಾಡಿರೋ ಡಿಸೈನ್ಗಳು ಬಂದು ನಮ್ಮ ಭಾರತದ ವಿಷ್ಣು ದೇವಸ್ಥಾನಗಳು ಇಲ್ಲಾಂತಂದ್ರೆ ಶಿವ ದೇವಸ್ಥಾನಗಳು ಹೇಗೆ ಕಟ್ತಾರೋ ಹಾಗೆ ಕಟ್ಟಿದ್ರು. ಇದು ತುಂಬಾನೇ ದೊಡ್ಡದಾಗೂ ಕೂಡ ಇತ್ತು. ನಾನು ಈ ಎಲ್ಲಿ ಇದೆ ಇದ್ರದ್ದು ಡೋರ್ ಅಂತೇಳಿ ನಾನು ಹುಡುಕಕ್ಕೆ ಶುರು ಮಾಡಿದೆ. ಅದು ನಮ್ಮ ಹಿಂದೆ ಮುಂದೆ ಎಲ್ಲಾ ಕಡೆ ನೀವು ತಿರುಗಿ ನೋಡಿದೆ. ಇಲ್ಲಿಂದ ಆ ಎಲ್ಲಾ ವಾಟ್ ಚಾಲಾಂಗ್ ಟೆಂಪಲ್ಸ್ಗಳು ಕಾಣಿಸುತ್ತೆ, ಎಲ್ಲಾನು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ನಾನು ಹಿಂದೆ ಹೋಗ್ತಾ ಇದ್ದ ಹಾಗೆ ನನಗೆ ಈ ಫುಕೆಟ್ನ ನದಿ ನೀರು ಕಾಣಿಸ್ತು. ತುಂಬಾನೇ ಬ್ಯೂಟಿಫುಲ್ ಆದಂತ ನದಿ ಕಾಣಿಸ್ತಾ ಇತ್ತು. ಹಾಗೆ ಆ ಸಿಟಿ ವ್ಯೂಗಳು ಕೂಡ ನಮಗೆ ಇಲ್ಲಿಂದ ಕಾಣಿಸುತ್ತಿತ್ತು. ಹಾಗೆ ಮುಂದೆ ಬಂದ ತಕ್ಷಣ ಅಲ್ಲೊಂದು ಸಣ್ಣದಾದಂತ ಒಂದು ಪುನಃ ಒಂದು ಪ್ರೇಯರ್ ಮಾಡುವಂತ ಒಂದು ಸ್ಮಾಲ್ ಟೆಂಪಲ್ ಇತ್ತು. ಅದರ ಒಳಗೆ ನಾನು ಹೋಗಿ ನೋಡಿದಾಗ ಅಲ್ಲಿ ಟೆಂಪಲ್ ಇತ್ತು. ಅದರ ಒಳಗೆ ನಾನು ಹೋಗಿ ನೋಡಿದಾಗ ಅಲ್ಲಿ ಬುದ್ಧನ ಸ್ಟ್ಯಾಚುಸ್ಗಳಿತ್ತು. ಹಾಗೆ ಮೂರು ಮಾಂಕ್ಗಳ ಸ್ಟ್ಯಾಚುನಲ್ಲಿ ಅವರು ಗೋಲ್ಡನ್ ಶೀಟ್ನ ಸ್ಟಿಕ್ ಮಾಡ್ತಾ ಇದ್ದ ಹಾಗೆ ಈ ಬುದ್ಧನ ಸ್ಟ್ಯಾಚುಲು ಕೂಡ ಅವರು ಸುಮಾರು ಗೋಲ್ಡನ್ ಸ್ಟಿಕ್ಕರ್ಸ್ಗಳನ್ನ ಸ್ಟಿಕ್ ಮಾಡ್ತಾ ಇದ್ರು. ಈ ಬುದ್ಧನ ಒಂದೊಂದು ಪೋಸ್ಚರ್ಗೂ ಕೂಡ ಅವರು ಒಂದೊಂದು ಹೆಸರಿನಲ್ಲಿ ಕರೀತಾರೆ. ಒಂದೊಂದು ಒಂದೊಂದು ರೀತಿನ ಅವರು ಅದನ್ನ ಅರ್ಥ ಮಾಡ್ಕೊಳ್ತಾರೆ. ಒಂದೊಂದು ಸೀಟಿಂಗ್ ಪೋಸ್ಚರ್ ಕೂಡ ಒಂದೊಂದು ವಿಧವಾಗಿ ಅವರು ಅಲ್ಲಿ ಬಂದು ಪ್ರೇಯರ್ಸ್ ಮಾಡ್ತಾರೆ. ಆ ರೀತಿ ಇದು ಒಂದು ಪೋಸ್ಚರ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ. ಈ ನೆಕ್ಸ್ಟ್ ಪಾರ್ಟ್ನಲ್ಲಿ ಇದೇ ಟೆಂಪಲ್ನಲ್ಲಿರೋ ಒಂದು ಅದ್ಭುತವಾದಂಥ ಅರವತ್ತು ಅಡಿ ಎತ್ತರ ಇರೋ ಟೆಂಪಲ್ ಬಗ್ಗೆ ನಾನು ಮಾತಾಡ್ತೀನಿ. ಹಾಗೆ ನಿಮಗೆ ಅಲ್ಲಿ ಇರೋವಂಥ ವಿಸ್ಮಯಕಾರಿ ಜಾಗಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಇರೋವಂಥ ವಿಷಯ ನೀವೆಲ್ಲೂ ಕೇಳಿರಲ್ಲ, ನೋಡಿರಲ್ಲ, ಆ ರೀತಿ ವಿಷಯಗಳನ್ನ ನಾವು ನೋಡ್ತೀವಿ. ಅದಕ್ಕೋಸ್ಕರ stay tuned. See in our next video. Take care. Bye. Please do subscribe my channel.